Hi friends, welcome back to my channel Akhila Creative Vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ಲ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ವೀಡಿಯೋಸ್ ಬರೋಕ್ಕೆ ತುಂಬ ಸ್ವಲ್ಪ ಲೇಟ್ ಆಗ್ತಾಯಿದೆ. ನಾನು ಲಾಸ್ಟ್ ವೀಡಿಯೋದಲ್ಲೆಲ್ಲ ತುಂಬ ಹೇಳಿದ್ದೀನಿ, ನಂಗೆ ತುಂಬ ಕೆಲಸ ಇರುತ್ತೆ, ಅದಕ್ಕೆ ಸ್ವಲ್ಪ ಲೇಟ್ ಆಗ್ತಾಯಿದೆ ಹಾಕೋದಕ್ಕೆ ಅಂತ ಅಂದ್ಬಿಟ್ಟು ಮನೆ ಆಫೀಸ್ ಎಲ್ಲ ಲೇಟ್ ಆಗ್ತಾಯಿದೆ. ಓಕೆ ಬನ್ನಿ, ಇವಾಗ ನಿಮ್ಮನ್ನೆಲ್ಲ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳಿ ತೋರಿಸ್ತೀನಿ. ಇವಾಗ ನಾನು ಕರ್ಕೊಂಡು ಹೋಗ್ತಾ ಇರೋದು ಭೂ ವರಾಹಸ್ವಾಮಿ ಕಲ್ಲಹಳ್ಳಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ಬಂದು ಮಂಡ್ಯ ಡಿಸ್ಟಿಕ್ಕು KR ಪೇಟೆ ತಾಲೂಕಲ್ಲಿರುವಂಥ ವರಹನಾಥ ಕಲ್ಲಹಳ್ಳಿ ವಿಲೇಜಲ್ಲಿರುವಂಥ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಬೆಂಗಳೂರಿಂದ ನಾನು ಟ್ರೈನಲ್ಲಿ ಹೋಗ್ತಾ ಇದ್ದೀನಿ. ಟ್ರೈನಲ್ಲಿ ನಾನು ಪಾಂಡವಪುರಕ್ಕೆ ಬಂದು ಇಳ್ಕೊಂಡ್ವಿ. ಪಾಂಡವಪುರದಿಂದ ನಾವು ಡೈರೆಕ್ಟ್ ಆಟೋ ಮಾಡ್ಕೊಂಡು ಹೋದ್ವಿ. ನೀವು ಆಟೋ ಮಾಡ್ಕೊಂಡು ಹೋಗಿದ್ರೆ ಸ್ವಲ್ಪ ಹೆವಿ ಕಾಸ್ಟ್ಲಿ ಆಗುತ್ತೆ. ಯಾರಾದರೂ ಹೋಗೋದಾದರೆ BMTC bus ಅಂದರೆ ಸಾರಿ KSTC bus ಎಷ್ಟು ಟೈಮಿಂಗ್ಸ್ ಇದೆ ನೋಡ್ಕೊಂಡು ಹೋಗಿ. ಇಲ್ಲಾಂದರೆ ಗಾಡಿಯಲ್ಲಿ ಹೋಗೋಂಗಿದ್ರೆ ಆರಾಮಾಗಿ ಹೋಗಿ ಬರ್ಬೋದು. 3-4 ಅವರ್ಸ್ ಜರ್ನಿ ಇರುತ್ತೆ, ಆರಾಮಾಗಿ ಹೋಗ್ಬೋದು. ಏನಿಲ್ಲ ಅಂದರೂ ಬೆಂಗಳೂರಿಂದ 180 ಕಿಲೋಮೀಟರ್ ದೂರ ಆಗುತ್ತೆ. ಆ 3-4 ಅವರಲ್ಲಿ ಜರ್ನಿ ಆಗುತ್ತೆ. ಅದೇ ಆ ಮೈಸೂರಿಂದ ಆದರೆ 45 ಕಿಲೋಮೀಟ್ರ್. ಮೈಸೂರಿಂದ ತುಂಬ ಬಸ್ಗಳಿರುತ್ತೆ, ನಿಮಗೆ ಡೈರೆಕ್ಟ್ ಬಸ್ಸುಗಳಿರುತ್ತೆ ದೇವಸ್ಥಾನದವರೆಗೂ. ಕಲ್ಲಹಳ್ಳಿಗೆ ಇರುತ್ತೆ ದೇವಸ್ಥಾನ ಹತ್ರಕ್ಕೆ. ಹಾಸನಿಂದ 80 ಕಿಲೋಮೀಟ್ರ್ ದೂರ ಇದೆ. ಯಾರಾದರೂ ಹೋಗೋದಂತ ಆದರೆ ಇಲ್ಲಿ ಟ್ರೈನಲ್ಲಿ ಬಂದರೆ ಸ್ವಲ್ಪ ತುಂಬ ಕಷ್ಟ ಆಗುತ್ತೆ, ನಿಮಗೆ ಗೊತ್ತೂ ಆಗೋದಿಲ್ಲ. ನಾವು ಫಸ್ಟ್ ಟೈಮ್ ಹೋಗಿರೋದ್ರಿಂದ ನಮಗೂ ಸ್ವಲ್ಪ ಕನ್ಫ್ಯೂಸ್ ಆಯಿತು. ತುಂಬ ಆಟೋ ಬಾಡಿಗೆ ಸ್ವಲ್ಪ ಜಾಸ್ತಿನೇ ಆಗುತ್ತೆ. ಏನಿಲ್ಲ ಅಂದರೂ ಇಬ್ಬರಿಗೆ ಒಂದು 600-700 ಆಯಿತು. ಓಕೆ, ಇವಾಗ ದೇವಸ್ಥಾನ ಹತ್ರ ಬಂದಿದ್ದೀವಿ. ದೇವಸ್ಥಾನ ಬಗ್ಗೆ ಹೇಳಬೇಕು ಅಂದರೆ ಇಲ್ಲಿ ದೇವಸ್ಥಾನ ಈ ವಿಗ್ರಹ ಏನಿದೆಯೋ ಭೂವರಾಹನಾಥ ಸ್ವಾಮಿ ವಿಗ್ರಹ, ಇದನ್ನು ಗೌತಮ ಮಹರ್ಷಿಗಳು ಏಕಶಿಲೆಯಲ್ಲಿ ಕಟ್ಟಿರುವಂಥ ದೇವಸ್ಥಾನ. ಇದಕ್ಕೆ 3000 ವರ್ಷ ಹಳೆಯದು ವಿಗ್ರಹ ಅಂತ ಹೇಳ್ಬೋದು. ಇಲ್ಲಿ ಇವಾಗ ದೇವಸ್ಥಾನ ತುಂಬ ಹೊಸದಾಗಿ ಕಟ್ತಾ ಇದ್ದಾರೆ. ಕಲ್ಲುಗಳೆಲ್ಲ ನೋಡ್ತಾ ಇರಲ್ಲ, ಇವಾಗ ಡೆವಲಪ್ ಆಗ್ತಾ ಇದೆ ದೇವಸ್ಥಾನ ಎಲ್ಲ. ಫುಲ್ಲು ತುಂಬ ಕಲ್ಲುಗಳಿಂದ ತುಂಬಿದೆ ದೇವಸ್ಥಾನ, ಸುತ್ತಮುತ್ತ ಎಲ್ಲ ಡೆವಲಪ್ ಆಗ್ತಾ ಇದೆ. ಹಾಗೆ ನೋಡ್ತಾ ಇರಲ್ಲ, ಬನ್ನಿ. ಮತ್ತು ಈ ದೇವಸ್ಥಾನ ಸ್ಪೆಷಲ್ ಏನಂದರೆ ಈ ಭೂ ವರಾಹನಾಥ ಸ್ವಾಮಿ ದೇವರಿದ್ದಾರಲ್ಲ, ಅವರ ಎಡಭಾಗ ತೊಡೆ ಮೇಲೆ ಭೂತಾಯಿ ಕೂತಿರೋದೇ ಸ್ಪೆಷಲ್ಲು. ಆ ತಾಯಿ ತೊಡೆ ಮೇಲೆ ಕೂತಿರೋ ಅಂಥದ್ದು. ನಾನು ಮೊದಲೇ ನಿಮ್ಗೆ ಹೇಳ್ದಂಗೆ ಗೌತಮ ಮಹರ್ಷಿಗಳು ಏಕಶಿಲೆಯಲ್ಲಿ ಇದನ್ನು ಕೆತ್ತನೆ ಮಾಡಿ ಅದನ್ನು ಸ್ಥಾಪನೆ ಮಾಡಿದ್ದಾರೆ ದೇವರನ್ನ ವಿಗ್ರಹನ. ಅದಾದಮೇಲೆ ಕಾಲಾಂತರ ಸ್ವಲ್ಪ ಆದಮೇಲೆ ದಿನಗಳಾದಮೇಲೆ ಅದು ಭೂಮಿ ಒಳಗಡೆ ಅಡ್ಗೋಗಿರುತ್ತೆ. ಆವಾಗ 13ನೇ ಶತಮಾನ ಅದಾದ ಮೇಲೆ 13ನೇ ಶತಮಾನದಲ್ಲಿ ಹೊಯ್ಸಳ ಬಲ್ಲಾಳ ವೀರ ಅಂತ ಅಂದ್ಬಿಟ್ಟು ರಾಜರು ಏನಿರ್ತಾರೋ ಅವ್ರು ಬೇಟೆಗೆಂದು ಕಾಡಿಗೆ ಹೋಗ್ತಾರೆ. ಆ ಬೇಟೆಯಲ್ಲಿ ಅವರು ಕಾಡಲ್ಲಿ ಬೇಟೆ ಮಾಡ್ಬೇಕಾದ್ರೆ ತಪ್ಪಿಸ್ಕೊಂಡ್ಬಿಡ್ತಾರೆ. ತಪ್ಪೋದಾದಾಗ ಅಲ್ಲೊಂದು ವಿಶೇಷವಾದ ದೃಶ್ಯ ನೋಡ್ತಾರೆ. ಆ ದೃಶ್ಯ ಏನಂತ ಅಂದರೆ, ಒಂದು ನಾಯಿ ಒಂದು ಮೊಲನ ಅಟ್ಟಿಸ್ಕೊಂಡು ಹೋಗ್ತಾ ಇರುತ್ತೆ. ಅಟ್ಟಿಸ್ಕೊಂಡೋಗಿ ಒಂದು ಪ್ಲೇಸಲ್ಲಿ ನಿಂತ್ಕೊಂಡ್ಬಿಟ್ಟು ಮತ್ತು ವಾಪಸ್ ಆ ಪ್ಲೇಸಿಂದ ಆ ಮೊಲನೇ ನಾಯಿನ ಅಟ್ಟಿಸ್ಕೊಂಬರೋ ಅಂಥದ್ದನ್ನು ನೋಡ್ತಾರಂತೆ. ಆ ಪ್ಲೇಸಲ್ಲಿ ಏನಿದೆ ಅಂತ, ಏನೇ ಅಡ್ಗೋಗಿದೆ ಅಲ್ಲಿ, ಏನಿದೆ ಅಂತ ನೋಡ್ಬಿಟ್ಟು ಅಲ್ಲಿ ಏನು ದೃಶ್ಯ ನೋಡೋದು ಆ ಪ್ಲೇಸಲ್ಲಿ ಹೋಗಿ ಚೆನ್ನಾಗಿ ಭೂಮಿನ ಅಗೆದು ನೋಡ್ತಾರೆ. ಅಗೆದು ಅಂದರೆ ಭೂಮಿನ ತೆಗೆದು ನೋಡ್ತಾರೆ, ಆ ಮಣ್ಣೆಲ್ಲ ತೆಗೆದು ಅಲ್ಲಿ ಕೆಳಗಡೆ ಆ ಭೂಮಿ ಒಳಗಡೆ ಈ ವಿಗ್ರಹ ಏನಿದೆಯೋ ಅದನ್ನು ನೋಡ್ತಾರೆ. ಅದು ನೋಡಿದ್ಬಿಟ್ಟು ಮತ್ತೆ ಅದೇ ಪ್ಲೇಸಲ್ಲಿ ಆ ರಾಜ ಏನಿತ್ತನೋ ವೀರಬಲ್ಲಾಳ ರಾಜ, ಅದೇ ಮತ್ತೆ ಪುನಃ ಸ್ಥಾಪಿಸ್ತಾರೆ ಆ ದೇವಸ್ಥಾನನ ಅಲ್ಲೇ. ಇಲ್ಲಿನ ವಿಶೇಷ. ಅದಾದ ಮೇಲೆ ಅದನ್ನು ಎಷ್ಟು ಡೆಮೊಲಿಷನ್ ಮಾಡಿ ಈ ಥರ ಕಟ್ತಾ ಇದ್ದಾರೆ. ನೋಡ್ತಾ ಎಲ್ಲ ಎಷ್ಟು ಡೆವಲಪ್ ಆಗ್ತಾಯಿದೆ ಅಂದ್ಬಿಟ್ಟು. ಮತ್ತು ನೋಡಿ, ನಾನಿಲ್ಲಿ ಮಣ್ಣು ಕೂಡ ತೊಗೊತಾ ಇದೀನಿ. ಈ ಮಣ್ಣು ನಾನು ಏನಕ್ಕೆ ತೊಗೊತಾ ಇದೀನಿ, ಹಾಕ್ತಾ ಇದೀನಿ ಅಂತ ಅಂದರೆ, ಇದು ಕೂಡ ಇಲ್ಲಿ ವಿಶೇಷ. ಏನು ಇಲ್ಲಿ ವಿಶೇಷ ಅಂತ ಅಂದರೆ, ಈ ಮನೆ ಕಟ್ಟೋರು ಮನೆ ತೊಗೊಬೇಕು, ಮನೆ ಕಟ್ಟಬೇಕು, ಸ್ವಂತ ಭೂಮಿ ಮಾಡ್ಕೊಬೇಕು, ಇಲ್ಲಾಂದರೆ ಜಮೀನಲ್ಲಿ ಏನಾದರೂ ಸ್ವಲ್ಪ ತಕರಾರು ಅದು ಇದು ಅಂತ ಏನೇ ಇದ್ದರೆ ಅಂಥವ್ರು ಇಲ್ಲಿಗೆ ಬಂದು ಆ ಮಣ್ಣು ಏನಿತ್ತು, ಆ ಭೂಮಿ ಮಣ್ಣು, ಮನೆ ಕಟ್ಟೋವಂಥ ಮಣ್ಣು ಏನು ಸ್ವಲ್ಪ ತಕರಾರು ಇದ್ದರೆ, ಏನಾದರೂ ಪ್ರಾಬ್ಲಮ್ ಇದ್ದರೆ ಆ ಮಣ್ಣು ಎತ್ಕೊಂಬಂದು ಇಲ್ಲಿ ಹಾಕಿ, ಈ ಮಣ್ಣನ್ನು ತೊಗೊಂಡೋಗಿ ದೇವಸ್ಥಾನದ ಮಣ್ಣು ಮತ್ತು ಅದನ್ನು ಎತ್ಕೊಂಡೋಗಿ ಪೂಜೆ ಮಾಡೋದ್ರಿಂದ ಒಳ್ಳೆಯದಾಗುತ್ತೆ, ಏನು ಪ್ರಾಬ್ಲಮ್ ಎಲ್ಲ ಹೊರ್ಟೋಗುತ್ತೆ ಅಂತ. ಮತ್ತು ಮನೆ ಕಟ್ಟೋರಾದರೆ ಇಲ್ಲಿನ ಮಣ್ಣು ತೊಗೊಂಡೋಗಿ ಅಲ್ಲಿಟ್ಟು ಮನೆ ಒಳಗಡೆ ಇಟ್ಕೊಂಡು ಒಂದು ಅರ್ಶಿನ ಬಟ್ಟೆಯಲ್ಲಿ ಇಟ್ಕೊಂಡು ಆ ಮಣ್ಣನ್ನು ಇಟ್ಟು ಪೂಜೆ ಮಾಡಿದ್ರೆ ಒಳ್ಳೆಯದಾಗುತ್ತೆ ಅಂತ, ಬೇಗ ಅದು ಇತ್ಯರ್ಥ ಆಗುತ್ತೆ. ಮನೆ ಕಟ್ಟೋದಾದರೆ ಅದು ಕೂಡ ಬೇಗ ಪೂರೈಸುತ್ತೆ ಅಂತ ಇಲ್ಲಿನ ನಂಬಿಕೆಯಲ್ಲಿ ತುಂಬ ಜನ ಬರ್ತಾರೆ. ಇಲ್ಲಿ ಲೋಕಲ್ ಅಂತ ಅಂದರೆ ಅಲ್ಲಿ ಹಳ್ಳಿ ಆಗಿರೋದ್ರಿಂದ ಹಳ್ಳಿ ಜನಗಿಂತ ಸುತ್ತಮುತ್ತ ಈ ಬೆಂಗಳೂರು, ಮೈಸೂರು, ಮಂಡ್ಯ ಆ ಕಡೆ ಈ ಕಡೆಯಿಂದ ಬರೋರೇ ತುಂಬ ಜನ, ಹಾಸನಿಂದ ಬರೋ ಜನ ತುಂಬ ಜನ ಬರ್ತಿದ್ದಾರೆ. ಸಂಡೇ ಸ್ಯಾಟರ್ಡೆ, ಸಂಡೇ ಸ್ಯಾಟರ್ಡೆ ಅಂದರೆ ಸಿಕ್ಕಾಪಟ್ಟೆ ಜನ ಇರ್ತಾರೆ. ನಾನು ಸ್ಯಾಟರ್ಡೆ ಹೋಗಿರೋದ್ರಿಂದ ಅವತ್ತು ನಾನು ಬೆಳಗ್ಗೆ 11 ಗಂಟೆ ಟೈಮ್ಗೆ ಇಷ್ಟು ಜನ ಇದೆ. ನಾನು ವಾಪಸ್ ರಿಟರ್ನ್ ನಾನು 1:30, 2 ಗಂಟೆ 3 ಗಂಟೆಗೆಲ್ಲ ಮುಗಿದಿತ್ತು ನಂದು ದರ್ಶನ ಎಲ್ಲ. ಮತ್ತು ಆಚೆ ಬಂದಾಗ ದೇವಸ್ಥಾನ ನೋಡಿದಾಗ ಸಿಕ್ಕಾಪಟ್ಟೆ ಜನ ಅಂದರೆ ಜನ ಫುಲ್ ತುಂಬೋಗಿದ್ರು. ಅಷ್ಟು ಜನ ಬೆಂಗಳೂರಿಂದ ಬರ್ತಾರೆ. ಇಲ್ಲಿನ ಇನ್ನೇನು ವಿಶೇಷ ಅಂತಂದರೆ, ಇಟ್ಟಿಗೆ ಕೂಡ ಮನೆ ಕಟ್ಟೋದಕ್ಕೆ ಇಟ್ಟಿಗೆ ಕೂಡ ಪೂಜೆ ಮಾಡಿ ಕೊಡ್ತಾರೆ. ಮಣ್ಣನ್ನು ಹೇಗೆ ಪೂಜೆ ಮಾಡಿಕೊಡ್ತಾರೋ ಈ ಮಣ್ಣನ್ನು ತೊಗೊಂಡೋಗಿ ಹಾಗೆ ತೊಗೊಂಬಂದು ಇಕ್ಕೋದಲ್ಲ, ಆ ಮಣ್ಣನ್ನು ಪೂಜೆ ಮಾಡಿಸ್ಕೊಬೇಕಲ್ಲಿ ಪೂಜೆ ಕೂಡ ಮಾಡಿಕೊಡ್ತಾರೆ. ಮಣ್ಣು ತಗೊಂಡು 11 ಪ್ರದಕ್ಷಿಣೆ ಮಾಡಿ ಆ ದೇವಸ್ಥಾನ ಫುಲ್ಲು ಪ್ರದಕ್ಷಿಣೆ ಮಾಡಿ ಒಳಗಡೆ ಹೋಗಿ ಅಲ್ಲಿ ಮಣ್ಣು ಕೊಟ್ಟರೆ ಪೂಜೆ ಮಾಡಿ ಮತ್ತು ದೇವರ ದರ್ಶನ ಮಾಡಿಕೊಂಡು ಬಂದರೆ ಒಳ್ಳೆಯದಾಗುತ್ತೆ. ಆ ಇಟ್ಟಿಗೆ ಕೂಡ ಅಲ್ಲೇ ಸಿಗುತ್ತೆ. ಆ ಇಟ್ಟಿಗೆ ತೊಗೊಂಡೋಗಿ ಮನೆ ಕಟ್ಟೋದು ಪೂಜೆ ಮಾಡಿಕೊಟ್ಟಿರೋದನ್ನ ಒಂದು ದೇವ್ರ ಮನೇಲಿಟ್ಟು ಒಂದು ಮನೆ ಕಟ್ಟಬೇಕಾ ಟೈಮಲ್ಲಿ ದೇವರು ಪ್ಲೇಸ್ ಯಾವ ಪ್ಲೇಸ್ ಬರುತ್ತೆ, ಆ ದೇವ್ರ ಮೂಲೆ ಯಾವ್ದು ಬರುತ್ತೆ ಅಲ್ಲಿಟ್ಟು ಪೂಜೆ ಮಾಡೋದ್ರಿಂದ ಚೆನ್ನಾಗಿ ಒಳ್ಳೆಯದಾಗುತ್ತೆ ಮನೆಗೆ ಅಂತ ಕೂಡ ನಂಬಿಕೆ ಇದೆ ಇಲ್ಲಿ. ನಮ್ಮದು ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅದಕ್ಕೋಸ್ಕರ ನಾವು ಹೋಗಿದ್ದದ್ದು. ತುಂಬ ಚೆನ್ನಾಗಿದೆ ದೇವಸ್ಥಾನ, ನೀವು ಯಾವ್ದಾದ್ರು ಹೋಗಿದ್ರೆ ಹೋಗಿ. ಮತ್ತು ಇಲ್ಲಿ ಪ್ರಸಾದ ಕೂಡ ಇದೆ. ಡೈಲಿ ಭಾನುವಾರ ಜನ ಬಂದಾಗೆಲ್ಲ ಪ್ರಸಾದ ಕೂಡ ಇದ್ದೇ ಇದೆ. ನೋಡ್ತಾ ಇರಲ್ಲ ದರ್ಶನ, ದೇವ್ರು ತುಂಬ ದರ್ಶನ ಚೆನ್ನಾಗಾಯಿತು, ತುಂಬ ದೊಡ್ಡದಾಗಿದೆ ನೋಡಿ. ಇದು ಔಟ್ಲುಕ್, ಇದು ದೇವಸ್ಥಾನ ಇನ್ನೂ ಇವಾಗ ಕಟ್ಟಿಲ್ಲ, ಈ ಥರ ಆಗುತ್ತೆ ಅಂತ ಅಂದ್ಬಿಟ್ಟು ಔಟ್ಲುಕ್ ಇದೆ. ಆಚೆ ಪ್ರಸಾದ ಕೂಡ ಇದೆ ನೋಡಿ. ನಾವು ಪ್ರಸಾದಕ್ಕೆ ಹೋಗ್ತಾ ಇದ್ದೀವಿ. ಪ್ರಸಾದ ಕೂಡ ಇದ್ದೇ ಇರುತ್ತೆ. ಬೆಳಗ್ಗೆ 10:30ರಿಂದ ಸಾಯಂಕಾಲ 10:30ವರೆಗೂ ಪ್ರಸಾದ ಇದ್ದೇ ಇರುತ್ತೆ. ಈ ದೇವಸ್ಥಾನದ ಪಕ್ಕದಲ್ಲಿ ಹೇಮಾವತಿ ನದಿ ಕೂಡ ಇದೆ. ಆ ನದಿಗೆ ಜಾಯ್ನ್ ಆಗಿದೆ ಕಾವೇರಿ, ಹೇಮಾವತಿ, ಲಕ್ಷ್ಮಣ ತೀರ್ಥ ನದಿಗಳು ಸಂಗಮ ಆಗಿದೆ.
ತುಂಬ ವಿಶೇಷ ಇದೆ, ಚೆನ್ನಾಗಿದೆ. ಬೆಳಗ್ಗೆ 8ರಿಂದ ಪ್ರತಿದಿನ ಈ ದೇವಸ್ಥಾನ ಬೆಳಗ್ಗೆ 8ರಿಂದ 2 ಗಂಟೆವರೆಗೂ ಮತ್ತು 4ರಿಂದ 7 ಗಂಟೆವರೆಗೂ ಪೂಜೆ ಮಾಡಿಕೊಡ್ತಾರೆ. ಯಾರೆಲ್ಲ ಹೋದರೆ ಪೂಜೆ ಮಾಡಿಕೊಡ್ತಾರೆ. ಆದರೆ ಶನಿವಾರ ಮತ್ತು ಭಾನುವಾರ ಪೂರ್ತಿ ದಿನ ಇದ್ದೇ ಇರುತ್ತೆ, ವಿಶೇಷ ಪೂಜೆ ಕೂಡ ಇರುತ್ತೆ. ಮತ್ತು ರೇವತಿ ನಕ್ಷತ್ರದಲ್ಲಿ ಕೂಡ ವಿಶೇಷ ಪೂಜೆಯನ್ನು ಮಾಡಿಕೊಡ್ತಾರೆ. ರೇವತಿ ನಕ್ಷತ್ರ ದಿನ ಪೂಜೆ ಮತ್ತು ಶನಿವಾರ ವಿಶೇಷ ಪೂಜೆ, ಇವೆರಡು ದಿನ ವಿಶೇಷವಾದಂಥ ಪೂಜೆಗಳಿರುತ್ತೆ. ಓಕೆ, ನೋಡಿದ್ರಲ್ಲ, ಚೆನ್ನಾಗಿದೆಯಲ್ಲ. ನಿಮಗೂ ಇಷ್ಟ ಆದರೆ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಏನಾದರೂ ಮನೆ ಕಟ್ಟೋ ಅಂಥ ಆಸೆ ಇದ್ದರೆ, ಮನೆ ಕಟ್ಟೋ ಅಂಥದ್ದು ಏನಾದರೂ ತಕರಾರು, ಭೂಮಿ ತಕರಾರು, ಜಮೀನ್ದು ಏನಾದ್ರು ತಕರಾರು ಇದ್ದರೆ, ಏನಾದರೂ ಭೂಮಿಯಲ್ಲಿ ಸಮಸ್ಯೆ ಇದ್ದರೆ ಅಂಥವ್ರು ಹೋಗಿ ಬಂದರೆ ಒಳ್ಳೆಯದು ಅಂತ ಅಂದ್ಬಿಟ್ಟು ನನಗೂ ಕೂಡ ಇದು ಗೊತ್ತಿರಲಿಲ್ಲ, ನಾನು ಹೊಸ್ದಾಗೆ ಹೋಗಿರೋದು, ನನಗೂ ಕೂಡ ಯಾರೋ ಒಬ್ಬರು ಹೇಳಿದರು. ಅದಕ್ಕೆ ನಾನು ನಮ್ಮ ಮನೆಯವ್ರು ಇಬ್ಬರೇ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬಂದಿದ್ದೀವಿ. ಲಾಸ್ಟ್ ವೀಡಿಯೋದಲ್ಲೇ ನಾನು ಒಂದು ಹಾಕಿದ್ದೆ, ಒಂದು ಭೂಮಿ ಪೂಜೆ ಮಾಡೋದನ್ನ, ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಅಂದ್ಬಿಟ್ಟು ಪೂಜೆ ಮಾಡಿಸ್ಕೊಂಬರೋಕ್ಕಂತ ಹೋಗಿದ್ವಿ. ಓಕೆ, ಚೆನ್ನಾಗಿ ಆಗ್ತಾಯಿದೆ. ನೋಡೋದಲ್ಲ ಭೂವರಾಹನಾಥ ಸ್ವಾಮಿ. ನೀವು ಅಲ್ಲಿ ಹೋದಾಗ ನಿಮಗೆ ಅಲ್ಲಿರೋ ಜನಗಳು ಹಳ್ಳಿಯಿಂದ ಬಂದು ಅಲ್ಲಿ ಎಲ್ಲ ವ್ಯಾಪಾರ ಕೂಡ ಮಾಡ್ತಾ ಇರ್ತಾರೆ. ಹಳ್ಳಿಯಿಂದ ಹಳ್ಳಿ ಒಳಗಡೆ ಇರೋ ದೇವಸ್ಥಾನ ಆಗಿರೋದ್ರಿಂದ ಹಳ್ಳಿಯಿಂದ ಫ್ರೆಶ್ ಆಗಿರೋವಂಥ ತರಕಾರಿ ಆಗಲಿ ಸೊಪ್ಪಾಗಲಿ ತುಂಬ ಫ್ರೆಶ್ ಆಗಿ ಐಟಮ್ ಸಿಗುತ್ತೆ. ನೀವು ಅಲ್ಲಿ ಹೋದಾಗ ಅದು ಕೂಡ ಪರ್ಚೇಸ್ ಮಾಡ್ಬೋದು. ತುಂಬ ಜನ ಅಲ್ಲಿ ಬಂದು ಮಾಡ್ತಾ ಇರ್ತಾರೆ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಮತ್ತು ನಿಮಗೆ ನಾನು ಲೈವ್ ಯಾವಾಗೂ ವೀಡಿಯೋ ಬೇಗ ಬೇಗ ಅಪ್ಲೋಡ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅಲ್ಲಿಗೆ ಹೋದಾಗ ನಾನು ಲೈವ್ ಕೂಡ ಮಾಡ್ತೀನಿ, ಒಂದು 5 ನಿಮಿಷ ಆಗಲಿ 10 ನಿಮಿಷ ಆಗಲಿ. ಆ ಲೈವಲ್ಲಿ ಕೂಡ ನಿಮಗೆ ಇಲ್ಲಿ ತೋರಿಸಿದ್ದೆ ದೇವಸ್ಥಾನದಲ್ಲಿ, ಯಾರೆಲ್ಲ ನೋಡಿಲ್ವ ಲೈವ್ನ ಹೋಗಿ ಚೆಕ್ ಮಾಡಿ. ಓಕೆ, ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. See you until bye bye bye.